Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವಾಗ ಹನ್ನೆರಡುವರೆ ಗಂಟೆ ಆಯಿತು ಮಧ್ಯಾಹ್ನ. ನನಗೆ ಗುಡ್ ಮಾರ್ನಿಂಗ್, ಯಾಕಂದರೆ ನಿನ್ನೆ ನಾವು ತುಮಕೂರಿಗೆ ಪ್ರೋಗ್ರಾಮಿಗೆ ಹೋಗಿದ್ವಲ್ಲ, ಹಾಗೆ ಬಂದು ರೀಚ್ ಆಗುವಾಗ ಆರೂವರೆ ಗಂಟೆನೇನಾಗಿದೆ. ಮತ್ತು ಇದು ಟಿಫಿನ್ ಎಲ್ಲ ಮಾಡಿ ಮತ್ತೆ ಮಲಗಿದವಳು ಒಂದು ಹನ್ನೊಂದುವರೆಗೆ ಎದ್ದದ್ದು. ಇವಾಗ ವಾಪಸ್ ಮಂಗಳೂರಿಗೆ ಒಮ್ಮೆ ಹೋಗ್ಲಿಕ್ಕೆ ಉಂಟು, ಸ್ವಲ್ಪ ಪರ್ಚೇಸ್ ಇದೆ. ಹಾಗೆ ನಾನು ಹೊರಟಿದ್ದೆ. ಅಂದರೆ ನನಗೆ ಪರ್ಚೇಸ್ ಅಲ್ಲ, ಇವಳಿಗೆ ಪ್ರತೀಕ್ಷನಿಗೆ ಏನೋ ಪರ್ಚೇಸ್ ಇದೆ ಅಂತೆ. ಟ್ರೆಡಿಷ್ನಲ್ ಡೇ ಏನೋ ಇರಬೇಕು ಅವಳಿಗೆ ಕಾಲೇಜಲ್ಲಿ. ಹಾಗೆ ಆ ಡ್ರೆಸ್ ಪರ್ಚೇಸ್ ಮಾಡಲಿಕ್ಕಿತ್ತು. ಹಾಗೆ ಹೊರಟಿದ್ದು ಮಾರ್ರೆ. ನಾವು ನಾನೇ ಹೇಳಿದ್ದೆ ಅವಳ ಹತ್ರ, ಬೆಳಿಗ್ಗೆ ಒಂದು ಹನ್ನೊಂದು ಹನ್ನೆರಡು ಗಂಟೆ ಆಗುವಾಗ ಹೋಗುವ, ಹೋಗಿ ಮತ್ತೆ ಬೇಗ ಬರುವ ಅಂತ. ಇವಾಗ ಅದೊಂದು ಮಳೆ ನೋಡಿದ್ರು ಉಂಟಲ್ಲ, ನೀವು ಹೋಗುವಾಗಿಲ್ಲ ಮಾರ್ರೆ, ಅಷ್ಟು ಜೋರು ಮಳೆ ಬರ್ತಾ ಉಂಟು. ತೋರಿಸ್ತೇನೆ ಇವಾಗ. ಫುಲ್ಲು ಕತ್ತಲಾಗಿದೆ ಗೊತ್ತುಂಟಾ ನೋಡಿ, ಫುಲ್ ಮಳೆ ಬರ್ತಾ ಉಂಟು. ಹಾಗೆ ಮಳೆ ಬಿಡ್ತದಾ ಅಂತ ಕಾಯ್ತಾ ಇದ್ದೇನೆ. ಬೇಗ ಒಂದು ಹೋಗಿ ಪರ್ಚೇಸ್ ಮಾಡ್ಕೊಂಡು ಬಂದರೆ ಮತ್ತೆ ಒಂದು ಟೆನ್ಷನ್ ಇರುವುದಿಲ್ಲಲ್ಲ ಅಂತ. ಮತ್ತು ಅದನ್ನು ನಾನೇ ಸ್ಟಿಚಿಂಗ್ ಬೇರೆ ಮಾಡಬೇಕಾ. ಹಾಗೆ ಅವಳಿಗೆ ಅವಳೊಂದು ಫೋಟೋ ಕಳಿಸಿದ್ದಾಳೆ, ಆ ಥರದ್ದೇ ಬೇಕು ಅಂತ ಹೇಳಿದ್ಲು. ಹಾಗೆ ಜಸ್ಟ್ ಒಮ್ಮೆ ಹೋಗಿ ಬರುವ ಅಂತ ಇದ್ದೇವೆ. ಟೂ ವೀಲರಲ್ಲಿ ಹೋಗುವಾಗಿಲ್ಲ ಮಾರ್ರೆ, ಈ ಮಳೆಗೆ ಯಾರು ಚಂಡಿ ಆದರೆ ಅಂತೂ ಅಷ್ಟೇ. ಹಾಗೆ ವಲಚಿಲ್ವರೆಗೆ ಹೋಗಿ ಮತ್ತೆ ಅಲ್ಲಿಂದ ಬಸ್ಸಲ್ಲಿ ಹೋಗುವ ಅಂತ ಇದ್ದೇವೆ. ಪ್ಲ್ಯಾನಿಂಗ್ ಆ ಥರ ಉಂಟು. ಮತ್ತು ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ. ಜೋರು ಮಳೆ ಇಲ್ಲಿ ಇವತ್ತು ಸೆವೆಂಟಿ ಫೈವ್ ಪರ್ಸೆಂಟ್ ಮಳೆ ಇದೆ ಅಂತೆ. ಹಾಗೆ ನೋಡಬೇಕು ಎಂತ ಮಾಡುದಂತ ಹೊರಟು ನಿಂತಿದ್ದೇನೆ. ಊಟ ಇನ್ನೂ ಆಗಲಿಲ್ಲ, ಆಗಬೇಕಷ್ಟೇ ಊಟ. ಅಯ್ಯೋ ಚಳಿ ಚಳಿ ಮಳೆ ಮಾರ್ರೆ, ತುಂಬ ಬೆಳಿಗ್ಗೆ ಸ್ಟಾರ್ಟ್ ಆಗಿದೆ ಗೊತ್ತಾ, ಎಂತ ಮಳೆ ಬರ್ತಂತ. ಮಾತ್ರ ಗುಡುಗಿಲ್ಲ ಆಯ್ತಾ, ಮಳೆ ಮಾತ್ರ ಇದೆ. ಅದೊಂದು ಬಚ್ಚ ಜಾರಿದ್ರೆ ತುಂಬ ಕಷ್ಟ. ಗಾಳಿ ಬರ್ತಾ ಇದೆ, ಬೆಳಿಗ್ಗೆನೆ ಸ್ಟಾರ್ಟ್ ಆಗಿದೆ ಮಳೆ. ಹೇಗಿದೆ ನೋಡಿ ನಮ್ಮ ಮನೆಯ ಮುಂದೆ ಪರಿಸರ. ತುಂಬ ವಿಡಿಯೋ ಎಡಿಟಿಂಗ್ ಮಾಡ್ಲಿಕ್ಕೆ ಉಂಟು ಮಾರ್ರೆ. ನಾನು ನಿನ್ನೆ ಎಲ್ಲ ತುಮಕೂರಿಗೆಲ್ಲ ಹೋಗುವಾಗ ಲಾಗ್ ಎಲ್ಲ ಮಾಡಿದ್ದೆ, ಅದೆಲ್ಲ ಎಡಿಟಿಂಗ್ ಮಾಡಬೇಕು. ಎಷ್ಟೊತ್ತಿಗೆ ಮಾಡೋದು ಗೊತ್ತಿಲ್ಲ. ಹಾಗೆ ಮತ್ತು ಇವತ್ತೊಂಥರ ಮೂಡ್ ಸ್ವಲ್ಪ ಅಪ್ಸೆಟ್ ಆಗಿದೆ ಮಾರ್ರೆ. ಎಂತ ಅಂತ ಹೇಳಿದರೆ, ನಮ್ಮ ಮನೆ ಹತ್ರದೊಂದು ಮಗು, ಆರು ತಿಂಗಳದ್ದು ಮಗು ಒಂದು ಡೆತ್ ಆಯ್ತಂತೆ. ಹಾಗೆ ಸ್ವಲ್ಪ ಬೇಜಾರ ಪಾಪ. ನಾನು ನಿನ್ನೆಲ್ಲ ನಾನು ವಾಟ್ಸಪ್ಪಲ್ಲೆಲ್ಲ ಸ್ಟೇಟಸ್ ಹಾಕಿದ್ದೆ, ಇದು ಮಗುವಿಗೆ ಎಂತ ಅಮೌಂಟ್ ಡೊನೇಟ್ ಮಾಡಬೇಕು ಅಂತೇಳಿ ಅವೇನು ಸ್ಕ್ಯಾನರೆಲ್ಲ ಹಾಕಿದ್ರು. ಅದನ್ನೆಲ್ಲ ವಾಟ್ಸಪ್ಪಲ್ಲೆಲ್ಲ ಹಾಕಿದ್ದೆ, ಫೇಸ್ಬುಕ್ಕಲ್ಲೆಲ್ಲ ಹಾಕಲಿಲ್ಲ. ಹಾಗೆ ಹಾಗೆ ಎಂತ ಆಯಿತು ಅಂತ ಗೊತ್ತಿಲ್ಲ ಮಗುವಿಗೆ. ಚಂದ ಇತ್ತು. ನಾನು ಮೊನ್ನೆ ಜಾತ್ರೆ ಆಯ್ತೇನೋ ಅವ್ರು ಸಿಕ್ಕಿದ್ರು ಆಯಿತಾ, ಆವಾಗ ನೋಡಿದ್ದೆ ಮಗುವನ್ನು. ಐದಾರು ತಿಂಗಳೇನಾಗಿದೆ. ಹಾಗೆ ಒಂಥರ ತುಂಬ ಒಂಥರ ಬೇಜಾರಾಗ್ತದೆ. ಸಣ್ಣ ಸಣ್ಣ ಮಕ್ಕಳಲ್ಲ, ಎಂತ ಆಗ್ತದೆ ಏನು ವಿಷಯ ಅಂತ ಅವರಿಗೆ ಎಂತ ಹೇಳಲಿಕ್ಕೆ ಸಹ ಆಗೋದಿಲ್ಲಲ್ಲ. ಎಲ್ಲಿ ಅಪ್ಪ, ಇಲ್ಲಿ ಮಂಗಳೂರಲ್ಲಿ ಹಾಸ್ಪಿಟಲಲ್ಲಿ ಇದ್ದರು. ಎಲ್ಲಿ ಅಂತ ಹೇಳಿದರೆ ಎಂತಪ್ಪ ನಿನ್ನೆ ಯಾವುದೊಂದು ಹೆಸರು ಹೇಳಿದರು ಮಾರ್ರೆ. ಹಾಂ, ಇಂಡಿಯನ್ ಹಾಸ್ಪಿಟಲಲ್ಲಿ ಇದ್ರು ಆಯಿತಾ. ಮಗು ಒಂದು ಮೂರು ನಾಲ್ಕು ದಿನ ಆಯಿತಾ ಅಂತ ಹಾಸ್ಪಿಟಲಿಗೆ ಕರ್ಕೊಂಡು ಬಂದು. ಹಾಗೆ ಇದು ಎಂತ ಮಾಡುದು, ಅದೇ ಇಂಡಿಯನ್ ಹಾಸ್ಪಿಟಲ್ ಎಲ್ಲಿ ಅಂತ ಗೊತ್ತಿಲ್ಲ ಮಾರ್ರೆ. ಮಗುವನ್ನು ಕೊಡಲಿಲ್ಲ ಅಂತೆ, ಇನ್ನು ಬಿಲ್ಲೆಲ್ಲ ಆದ ನಂತರ ಕೊಡೋದಂತ ಹೇಳಿದ್ರಂತೆ. ತುಂಬ ಪಾಪದವರಾಯ್ತಾ, ಏನು ತುಂಬ ರಿಚ್ ಸಹ ಅಲ್ಲ, ತುಂಬ ಪಾಪದವರು. ಹಾಗೆ ಮಗು ಒಂದು ಆ ಥರ ಆಯಿತು ಅಂತೇಳಿ ತುಂಬ ಬೇಸರ ಆಗ್ತಾ ಉಂಟು. ಎಷ್ಟು ಮುದ್ದಾಗಿತ್ತು ಗೊತ್ತಾ, ತುಂಬ ಚೆನ್ನಾಗಿತ್ತು ಮಗು. ಹಾಗೆ ಒಂದು ಅದೊಂದು ಬೇಸರ. ಇನ್ನೊಂದು ನಮ್ಮ ಯೂಟ್ಯೂಬ್ ಚಾನೆಲಲ್ಲಿ ಎಂಥದ್ದೋ ಒಂದು ಇಶ್ಯೂಸ್ ಅಂತೇಳಿ ಏನೋ ಬರ್ತಾ ಇದೆ ಮಾರ್ರೆ, ನೋಟಿಫಿಕೇಷನ್ ಬರ್ತಾ ಉಂಟು. ಅದನ್ನು ನೋಡಿ ನನಗೆ ಟೆನ್ಷನ್ ನಿನ್ನೆಯಿಂದ, ಯಾಕೆ ಈ ಥರ ಬರ್ತಾ ಉಂಟು, ನಾನೇನು ಸೆಟ್ಟಿಂಗ್ ಯಾವುದು ಮುಟ್ಟಲಿಲ್ಲಲ್ಲ ಅಂತ. ಮತ್ತು ಯೂಟ್ಯೂಬಲ್ಲಿ ಹೀಗೆ ನೋಡುವಾಗ ಒಂದು ಒಬ್ಬರು ವೀಡಿಯೋ ಹಾಕಿದರು, ಎಲ್ಲರಿಗೆ ಆ ಥರ ಬಂದಿದೆ ಅಂತ. ಮತ್ತು ನಾನು ಇಲ್ಲಿ ಒಂದಿಬ್ಬರದ್ದು ಚೆಕ್ ಮಾಡಿದೆ ಯೂಟ್ಯೂಬ್ ಚಾನೆಲ್, ಅವರಿಗೆ ಸಹ ಹಾಗೆ ಬಂದಿತ್ತು. ಹಾಗೆ ಆದ ನಂತರ ನನಗೆ ಸ್ವಲ್ಪ ನೆಮ್ಮದಿ ಆಯಿತಾ, ಇಲ್ಲದಿದ್ದರೆ ನನಗೆ ಭಯ ಆಗ್ತಿತ್ತು. ಮತ್ತು ನಂದು ಒಂದು ಪೇಮೆಂಟ್ ಸಹ ಬರಲಿಕ್ಕೆ ಬಾಕಿ ಇದೆ, ಅದು ಸಹ ಪೆಂಡಿಂಗ್ ಇದೆ. ನನಗೆ ಒಂದು ಸಾರಿ ಸಹ ಬರಲಿಲ್ಲ ಪೇಮೆಂಟ್, ಯೂಟ್ಯೂಬಿದು ಬರಲಿಕ್ಕಿದೆ, ಅದು ಬರಲಿಲ್ಲ ಆಯಿತಾ. ಅದು ಪೇಮೆಂಟ್ ಬರಲಿಲ್ಲ, ಬರಬೇಕಷ್ಟೇ, ಅದಕ್ಕೆ ಸ್ವಲ್ಪ ವೆಯ್ಟ್ ಮಾಡ್ತಾ ಇದ್ದೇನೆ. ಹಾಗೆ ಮತ್ತು ಹೀಗೆ ಸಹ ಪ್ರಾಬ್ಲಮ್ ಆದರೆ ಅದು ಬರಲಿಕ್ಕಿಲ್ಲ ಅಂತ ಅಂದ್ಕೊಂಡೆ. ಅವತ್ತು ಫೇಸ್ಬುಕ್ಕಲ್ಲಿ ಸಹ ಹಾಗೆ ಹಂಡ್ರೆಡ್ ಡಾಲರ್ ಮಾಡಲಿಕ್ಕೆ ತುಂಬ ಕಷ್ಟಪಟ್ಟಿದ್ದೇನೆ ಮಾರ್ರೆ. ಆ ನಂತರ ಅದು ಇವತ್ತಿನವರೆಗೂ ಸಹ ಬರಲೇ ಇಲ್ಲ. ಹಾಗೆ ಆಗ್ತದಾ ಯೂಟ್ಯೂಬ್ ಚಾನೆಲ್ ಇದು ಸಹ ಅಂತ ಅಂದ್ಕೊಂಡೆ. ತುಂಬ ಶ್ರಮ ಇರ್ತದಲ್ವಾ, ಈಗ ಲಾಗ್ ನಾವು ಹಾಕ್ತೇವೆ, ಈಗ ತುಂಬ ಜನ ಹೇಳ್ತಾರೆ ನಿಮಗೇನು ಕೆಲಸ ಇಲ್ವಾ, ನೀವೇನು ಬೇರೆ ಕೆಲಸ ಇಲ್ವಾ, ಮನೇಲಿ ಏನು ಕೆಲಸ ಇಲ್ವಾ, ಹಾಗೆ ಹೀಗೆ ಅಂತೆಲ್ಲ ಕಮೆಂಟ್ ಹಾಕ್ತಾರೆ. ಒಂದು ಲಾಗ್ ಮಾಡುವವರು ಎಂತೆಲ್ಲ ಕೇಳಬೇಕಂತ ಹೇಳಿದರೆ ಒಂದು ಬ್ಯಾಡ್ ಕಮೆಂಟಿಗೆಲ್ಲ ಒಂದು ಸ್ಪಂದಿಸಬೇಕು, ಅದೊಂಥರ ಬೇಸರ ಆಗ್ತದೆ. ಮತ್ತು ಎಡಿಟಿಂಗ್ ಮಾಡಬೇಕು, ವೀಡಿಯೋ ಮಾಡಬೇಕು, ಎಲ್ಲ ಈಗ ಲಾಗಿಗೆ ಸಹ ಸಪ್ರೇಟ್ ಟೈಮ್ ಇಟ್ಟಿರ್ತೇವೆ ನಾವು. ಖಾಲಿ ಮೊಬೈಲಲ್ಲೇ ಇರೋದು, ಖಾಲಿ ವೀಡಿಯೋಸ್ ಮಾಡ್ತಾ ಮಾತ್ರ ಇರೋದು, ಬೇರೆ ಮನೆ ಜವಾಬ್ದಾರಿ ಎಲ್ಲ ಇರೋದಿಲ್ಲ, ಆ ಥರ ಏನಿಲ್ಲ. ಮನೆದು ಕೆಲಸದ ನಡುವೆ ನಮ್ಮದು ಅದೊಂದು ಸೈಡ್ ಬಿಸ್ನೆಸ್ ಥರ ಇರ್ತದೆ ಎಲ್ಲರಿಗೂ, ಈಗ ಮನೆಯಲ್ಲಿದ್ದವರಿಗೆಲ್ಲ. ಹಾಗೆ ಹಾಗೆ ನಾನು ಕೂಡ ಮಾಡ್ತಾ ಇರೋದು ಆಯಿತಾ, ಲಾಗ್ಸ್ ಸಹ ಮಾಡ್ತಾ ಇರೋದು. ಎಂತಕ್ಕಾದರೂ ಆಗ್ತದೆ ಅಲ್ವಾ ಅಂತ. ಮನೆಯಲ್ಲಿ ಕೂತಿರುವಾಗ ನಮ್ಮ ಹತ್ರ ಸಹ ಅಮೌಂಟ್ ಇರೋದಿಲ್ವಲ್ಲ, ಎಲ್ಲದಕ್ಕೆ ನಾವು ಈಗ ಗಂಡನಲ್ಲೇ ಕೈ ಚಾಚಲಿಕ್ಕೆ ಸಹ ಆಗುದಿಲ್ಲಲ್ಲ. ಹಾಗೆ ನಮ್ಮದೊಂದು ಸ್ವಂತ ದುಡ್ಡು ಅಂತ ಇರಬೇಕು, ನಮ್ಮ ದುಡಿಮೆ ಅಂತ ಇರಬೇಕು. ಆ ಥರ ಇದ್ದರೆ ತುಂಬ ಖುಷಿ ನನಗೆಂತ. ನನಗೆ ಹಾಗೆ ನನಗೆ ಬೇರೆಯವ್ರ ಹತ್ರ ಕೈ ಚಾಚೋದು ಅದೆಲ್ಲ ನನಗೆ ಇಷ್ಟ ಇಲ್ಲ. ಮತ್ತು ಯಾವತ್ತು ನನ್ನ ಹತ್ರ ಅಮೌಂಟ್ ಇರಬೇಕು, ಒಂದು ಒಂದು ಐನೂರು ಒಂದು ಸಾವಿರ ಆದರೂ ನನ್ನದೇ ಅಮೌಂಟ್ ಇರಬೇಕು, ಆ ಥರ ಎಲ್ಲ ನನಗೆ ನನ್ನ ಮೈಂಡ್ಸೆಟ್ ಆಯಿತಾ. ಹಾಗೆ ನಾನು ಯೂಟ್ಯೂಬಲ್ಲೆಲ್ಲ ವೀಡಿಯೋ ಎಲ್ಲ ಹಾಕಿ ಅರ್ನ್ ಮಾಡಬೇಕಲ್ವ, ನಾವು ಕಷ್ಟಪಡಬೇಕು, ಕಷ್ಟಪಟ್ಟರೆ ಮಾತ್ರ ಅರ್ನ್ ಆಗೋದು. ಹಾಗೆ ಅಂದರೆ ತುಂಬ ಜನರದ್ದು ನನಗೆ ಸಾಧಾರಣ ಮೆಸೇಜ್ ಡಿಲೀಟ್ ಮಾಡಲಿಕ್ಕೆ ಮೆಸೇಜ್ ಸಾಧಾರಣ ಡಿಲೀಟ್ ಮಾಡಲಿಕ್ಕೆ ಸಾಕಾಗ್ತದೆ ಮಾರ್ರೆ. ಅಂದರೆ ಸೋಷಿಯಲ್ ಮೀಡಿಯಾ ಅಂತೇಳಿದರೆ ಕಮೆಂಟ್ ಎಲ್ಲ ಎಲ್ಲರೂ ನೋಡ್ತಾರೆ ಅಲ್ವಾ, ಹಾಗೆ ಸ್ವಲ್ಪ ಕಮೆಂಟ್ ಎಲ್ಲ ನೋಡಿಕೊಂಡು ಹಾಕಿದರೆ ನಿಮಗೆ ಒಳ್ಳೆಯದು, ನನಗೆ ಒಳ್ಳೆಯದು. ಇನ್ನು ನಾನೇನು ಮಾಡ್ತೇನೆ ಗೊತ್ತಾ, ಬ್ಯಾಡ್ ಕಮೆಂಟ್ ಹಾಕಿದವರಿಗೆ ಅನ್ನ ರಿಪ್ಲೈ ಮಾಡಿ ನಾನಿಲ್ಲಿ ಲಾಗ್ ಮಾಡುವಾಗ ಈಚೆ ಸೈಡಲ್ಲಿ ನಾನು ಎಡಿಟ್ ಮಾಡಿ ಹಾಕಿರ್ತೇನೆ, ಅವ್ರದ್ದು ದೊಡ್ಡ ಹೆಸ್ರು ಹಾಕಿ ಅವ್ರು ಯಾವ ಥರ ಕಮೆಂಟ್ ಹಾಕಿರ್ತಾರೆ ಅಂತ. ಸ್ವಲ್ಪ ಅವರದ್ದು ಸಹ ಮರ್ಯಾದೆ ಹೋಗಲಿ ಮಾರ್ರೆ. ಹಾಗೆ ಹೇಗೆ ಮಾಡ್ತಾರೆ ಅಂತ ಹೇಳಿದರು ಒಂದೊಂದು ಕಮೆಂಟ್ ಏನೋ ಅವರ ಮನೆಯಿಂದ ಹೋಗಿ ನಾವು ಅವ್ರ ದುಡ್ಡು ಅಮೌಂಟನ್ನು ನಾವು ಕಿತ್ಕೊಂಡು ಬಂದಾಗೆ ಮಾಡ್ತಾರೆ. ಈಗ ಅವರಿಗೆ ಇಷ್ಟ ಇಲ್ಲ, ಈಗ ನಮ್ಮ ವಿಡಿಯೋ ನೋಡಲಿಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದರೆ ಅದನ್ನು ಸ್ಕ್ರೋಲ್ ಮಾಡ್ಬೋದಲ್ವಾ, ಬೇರೆ ವಿಡಿಯೋ ನೋಡ್ಬೋದಲ್ಲ. ಈಗ ನಾವು ಲಾಗ್ ಮಾಡುವವರಿಗೆ ನಿಮಗೆ ಬೇರೆ ಕೆಲಸ ಇಲ್ವಾ ಅಂತ ಹೇಳ್ತಾರೆ, ಹಾಗಾದರೆ ಇವರು ಮೊಬೈಲಲ್ಲಿ ನೋಡುವವರಿಗೆ ಅಲ್ವಾ. ಆ ಥರ ಎಲ್ಲ ಹಾಕಬಾರ್ದು, ಇಷ್ಟ ಇಲ್ಲಾಂದರೆ ನೋಡಿ ನೋಡಬಾರ್ದು, ಬೇರೆ ಯಾರ್ದಾದ್ರೂ ನೋಡ್ಬೋದಲ್ವಾ. ಹಾಗೆ ಎಲ್ಲ ಮೆಸೇಜಿಗೆ ಅದೇ ಕಮೆಂಟ್ ಹಾಕೋದು ಅದೆಲ್ಲ ತುಂಬ ನೋವಾಗ್ತದೆ. ಯಾಕಂದರೆ ಎಡಿಟಿಂಗಿಗೆ ಟೈಮ್ ಬೇರೆ ಇಟ್ಟಿರ್ತೇವೆ, ಮತ್ತು ವೀಡಿಯೋ ಮಾಡ್ತೇವೆ, ಎಲ್ಲದಕ್ಕೂ ಟೈಮ್ ಇಟ್ಟಿರ್ತೇವಲ್ಲ. ಆಗ ನಮಗೆ ಈ ಥರ ಮಾಡಿದರೆ ಒಂಥರ ಬೇಸರ ಆಗ್ತದಲ್ಲ. ಹಾಗೆ ನಾನು ಜಾಸ್ತಿ ಎಡಿಟಿಂಗ್ ಎಲ್ಲ ಮಾಡೋದಿಲ್ಲ ಆಯಿತಾ. ಇದು ನಾರ್ಮಲಾಗಿ ಹೇಗೆ ಮಾಡಿರ್ತೇನೆ ಅದನ್ನೇ ವೀಡಿಯೋ ಅಪ್ಲೋಡ್ ಮಾಡಿರ್ತೇನೆ. ಇವಾಗ ನಾನೀಗ ಮೊಬೈ ಇದು ರೆಡ್ಮಿ ಮೊಬೈಲ್ ನಂದು, ಇದೊಂದೇ ಮೊಬೈಲ್ ಇರೋದು ನನ್ನ ಹತ್ರ. ಎಡಿಟಿಂಗ್ ಮಾಡಲಿಕ್ಕೆ ಸಹ ಇದೇ ಮೊಬೈಲಲ್ಲಿ ಮಾಡೋದು ನಾನು. ನೆಕ್ಸ್ಟ್ ನಾನು ಫ್ಯೂಚರಲ್ಲಿ ನನಗೆ ಒಂದು ಇದು ಎಂತ ಲ್ಯಾಪ್ಟಾಪ್ ತಗೋಬೇಕಂತ ತುಂಬ ಮನಸ್ಸಿದೆ ನಂತರ. ನೋಡಬೇಕು, ಯೂಟ್ಯೂಬಲ್ಲಿ ಅರ್ನ್ ಮಾಡಿ ಮತ್ತೆ ಲ್ಯಾಪ್ಟಾಪ್ ಏನಾದರೂ ತೆಕ್ಕೊಳ್ಬೇಕು. ಒಂದೆರಡು ಮೂರು ತಿಂಗಳು ಬೇಕಾಗ್ಬೋದು. ಹಾಗೆ ಎಂತಾದರೂ ನನಗೆ ಬೇಕು, ಇಲ್ಲದಿದ್ದರೂ ಸಹ ಬೇಕು. ಯಾಕಂದರೆ ನನಗೆ ಸಾಂಗ್ಸ್ ಎಲ್ಲ ಕಲಿಬೇಕಾದರೆ ಟ್ರ್ಯಾಕ್ಸ್ ಎಲ್ಲ ಅದರಲ್ಲಿ ಹಾಕಿ ಕಲಿಬೇಕು, ಹಾಗೆಲ್ಲ ಇರ್ತದಲ್ಲ. ಹಾಗೆ ನನಗೆ ಅವತ್ತಿಂದಲೇ ಒಂದು ಡ್ರೀಮ್ ಇತ್ತು, ನನಗೆ ಒಂದು ಲ್ಯಾಪ್ಟಾಪ್ ಬೇಕು ಅಂತ. ನೋಡಬೇಕು ಹಾಗೆ. ಇನ್ನು ಇನ್ನು ದೀಪಾವಳಿ ಅದು ಇದು ಅಂತೆಲ್ಲ ಬರ್ತದಲ್ಲ, ಆಗ ತಗೋಬೇಕಂತ ಇದ್ದೇನೆ. ಮತ್ತು ಮೊಬೈಲ್ ಎಡಿಟಿಂಗ್ ಮಾಡೋದಕ್ಕಿಂತ ಸಹ ಅದರಲ್ಲಿ ಎಡಿಟಿಂಗ್ ಮಾಡಿದರೆ ಇನ್ನೂ ಸುಲಭ ಆಗ್ತದೆ. ಹಾಗೆ ನೋಡಬೇಕು. ಹಾಗೆ ಮೊನ್ನೆ ಒಂದು ನೋಡಿದ್ದೆ ನಾನು, ಒಂದು ಹದಿನೇಳು ಹದಿನೆಂಟು ಸಾವಿರ ಎಲ್ಲ ಇತ್ತು ಆಯಿತಾ. ಹಾಗೆ ಮತ್ತು ಪ್ರಮೋಷನ್ ಎಲ್ಲ ಏನಾದರೂ ಇದ್ದರೆ, ಸಣ್ಣ ಪುಟ್ಟದ್ದು ಎಲ್ಲ ಇದ್ದರೆ ಹೇಳಿ, ಖಂಡಿತ ನಾನು ಮಾಡಿಕೊಡ್ತೇನೆ. ಇದು ಎಂತ ಪ್ರಮೋಷನ್ಗೆ ನಾನು ಅಯ್ಯೋ ಜಾಸ್ತಿ ಅಂತ ಏನೋ ತಗೊಳ್ಳೋದಿಲ್ಲ ಆಯಿತಾ. ನಿಮಗೆ ಎಷ್ಟಾಗುತ್ತೆ ಅಷ್ಟು ಕೊಡಿ, ಆ ಥರ ಎಲ್ಲ ನಾನು ಪ್ರಮೋಷನ್ ಮಾ ಪ್ರಮೋಷನ್ ಎಲ್ಲ ಮಾಡಿ ಕೊಡ್ತೇನೆ. ಸಬ್ಸ್ಕ್ರೈಬ್ ಮಾಡದವರು ಕೂಡ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನೆಲನ್ನು. ಹಾಗೆ ಈಗ ಫಸ್ಟಿಗೆ ಮಂಗಳೂರಿಗೆ ಹೋಗಿ ಬರ್ಬೇಕು ಮಾರ್ರೆ, ಊಟ ಸಹ ಆಗಲಿಲ್ಲ, ಎಂತ ಆಗಬೇಕು. ನಾನು ಇವತ್ತು ಅಡುಗೆ ಏನು ಮಾಡಲಿಲ್ಲ, ಒಬ್ಬಳೇ ಇರುವುದಲ್ವ. ಮತ್ತು ಸಂಜೆ ಒಟ್ಟಿಗೆ ಮಾಡುವ ಅಂತ. ಸಂಜೆ ಆಗುವಾಗ ಹಸ್ಬೆಂಡ್ ಬರ್ತಾರೆ, ನಂದು ಟೂ ವೀಲರ್ ಅಲ್ಲಿ ಮನೇಲಿ ಉಂಟು, ಅದನ್ನು ತರ್ತಾರೆ. ಹಾಗೆ ನಾನು ಕಾರಲ್ಲಿ ಸೀದಾ ಈಚೆ ಬಂದೆ ಅಲ್ಲ ಪ್ರೋಗ್ರಾಮಿಂದ. ಮತ್ತು ಮಳೆಗೆ ಟೂ ವೀಲರಲ್ಲಿ ಸಹ ಕಷ್ಟ ಅಂತ ಹೇಳಿಕೊಂಡು ಸೀದಾ ಬಂದೆ. ಹಾಗೆ ಓಕೆ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಎಲ್ಲರೂ ಒಳ್ಳೆ ಕಮೆಂಟೇ ಹಾಕಿ ಆಯಿತಾ, ಕೆಟ್ಟದಾಗಬೇಡಿ, ಬೇಸರ ಆಗ್ತದೆ, ಬೇಸರ ಅಂದರೆ ತುಂಬ ನೋವಾಗ್ತದೆ ಮನಸ್ಸಿಗೆ. ಹಾಗೆ thank you so much, bye bye.